ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಶಿರಸಿಯಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಡಾಕ್ಟರ್ ವೆಂಕಟೇಶ್ ನಾಯ್ಕ್. ಶಿರೂರು ಗುಡ್ಡ ಕುಸಿತದಲ್ಲಿ ಕೊನೆಗೂ ನದಿಯಲ್ಲಿ ಪತ್ತೆಯಾದ ಬೆಂಜ್ ಲಾರಿ. ವಾಲಿಬಾಲ್ನಲ್ಲಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಶಿರಸಿ ಆವೆಮರಿಯಾ ತಂಡ. ಬಿಸಿಲಕೊಪ್ಪದಲ್ಲಿ ಯಶಸ್ವಿಯಾಗಿ ನಡೆದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ. ನೂರು ಮೀಟರ್ ಓಟದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಯುಕ್ತಾ ಶೆಟ್ಟಿ. ಬದನಗೋಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ. ಪ್ರತಿಭಾ ಕಾರಂಜಿಯಲ್ಲಿ ನಿರೀಕ್ಷೆಗೂ ಮೀರಿ ಪ್ರತಿಭೆ ಮೆರೆದ ಲಯನ್ಸ್ ವಿದ್ಯಾರ್ಥಿಗಳು.
ಶಿರಸಿಯ Scottways Rotary Club, Desai Foundation Trust Gujarat, I M A ಹಾಗೂ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ ಶಿವಮೊಗ್ಗ ಇದರ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಶಿರಸಿಯ ಶ್ರೀ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ. ಈ ಶಿಬಿರದಲ್ಲಿ ಸ್ತ್ರೀರೋಗ ತಪಾಸಣಾ, ಸಾಮಾನ್ಯ ವೈದ್ಯಕೀಯ ತಪಾಸಣಾ, ನೇತ್ರ ತಪಾಸಣಾ, ನರರೋಗ ತಪಾಸಣಾ, ಹೃದಯ ರೋಗ ಸಂಬಂಧಿಸಿದ ತಪಾಸಣಾ, ಚರ್ಮ ರೋಗ ತಪಾಸಣಾ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ತಪಾಸಣೆ ನಡೆಸಲಾಗುವುದು ಎಂದು ಸ್ಕಾಡ್ವೇಸ್ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಇಂದು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಪಡೀಲಿ ಅಂತ ಹೇಳುವಂಥದ್ದು. ಮತ್ತೆ ಇಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ, ಯಾವ ತರ ಯಾವ್ಯಾವ ಕಾಯಿಲೆಗಳಿಗೆ ಇಲ್ಲಿ ಆ, ಚಿಕಿತ್ಸೆ ನೀ- ನೀಡಲಾಗ ಪರೀಕ್ಷೆ ಮಾಡಲಾಗ್ತದೆ, ಮತ್ತೆ ಯಾವ್ಯಾವ ರೀತಿ ಸೌಲಭ್ಯಗಳನ್ನ ಇಲ್ಲಿ ಅಳವಡಿಸಲಾಗಿದೆ ಮತ್ತು ಯಾವ್ಯಾವ ರೀತಿಯ ತಜ್ಞ ವೈದ್ಯರು ಇಲ್ಲಿ ಭಾಗವಹಿಸ್ತಾರೆ ಅಂತ ಹೇಳುವಂಥದ್ದು. ಒಟ್ಟಾರೆ ನಮ್ದು ಈ ಪ್ರೆಸ್ ಮೀಟ್ ಉದ್ದೇಶ ಇಡೀ ಸಿರ್ಸಿ ಸುತ್ತಮುತ್ತ ಸಿರ್ಸಿ ಸಿರ್ಸಿ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು, ಎಲ್ಲ ಪ್ರದೇಶದ ಜನರು ಇದರ ಉಪಯೋಗ ಪಡಿಬೇಕು ಅನ್ನೋದು ಆಶಯದೊಂದಿಗೆ ಈ ಪ್ರೆಸ್ ಮೀಟ್ ನಡೀತಾ ಇದೆ. ಈ ವಿಚಾರದ ಬಗ್ಗೆ ಆ, ರೋಟರಿ ಅಧ್ಯಕ್ಷರು, I M ಎ ಕಾರ್ಯದರ್ಶಿಗಳು ಆದಂಥ ಡಾಕ್ಟರ್ ಸುಮನ್ ಹೆಗಡೆ ಅವರು ಆ, ಈ ಪ್ರ ಇದರ ಚಿತ್ರಣವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಶಿರಸಿಯಿಂದ ಎಂಟು ತಜ್ಞ ವೈದ್ಯರುಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತು ಶಿವಮೊಗ್ಗ ಸಹ್ಯಾದ್ರಿ ನಾರಾಯಣದಿಂದ ನಾಲ್ಕು ಸೂಪರ್ ಸ್ಪೆಷಲಿಸ್ಟ್ಗಳು ಭಾಗವಹಿಸ್ತಾ ಇದ್ದಾರೆ. ಐಎಂಎ ಶಿರಸಿಯಿಂದ ಮಕ್ಕಳ ವಿಭಾಗದಲ್ಲಿ ಡಾಕ್ಟರ್ ದಿನೇಶ್ ಹೆಗಡೆ, ಸ್ತ್ರೀ ರೋಗ ಮತ್ತು ಪ್ರಸೂತಿ ತಜ್ಞರಾಗಿ ಡಾಕ್ಟರ್ ರಾಘವೇಂದ್ರ ಭಟ್, ಸ್ತ್ರೀ ರೋಗ ತಜ್ಞರು ಮತ್ತೊಬ್ಬರು ಸ್ವಾತಿ ವಿನ ಡಾಕ್ಟರ್ ಸ್ವಾತಿ ವಿನಾಯಕ್, ಡಾಕ್ಟರ್ ರೂಪಾ ಮಧುಕೇಶ್ವರ್, ಹೊಸದಾಗಿ ಬಂದಿರುವಂತಹ ಮನೋರೋಗ ತಜ್ಞರಾದ ಡಾಕ್ಟರ್ ಆಶಯ್ ತೇಲಂಗ್, ಚರ್ಮ ರೋಗ ಮತ್ತು ಲೈಂಗಿಕ ರೋಗ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಎಸ್ ಕೆ, ಇನ್ನೊಬ್ಬ super speciality surgeon M C H ಮಾಡಿರುವಂತಹ ಡಾಕ್ಟರ್ ರೋಹಿತ್ ಹೆಗಡೆ, ಮೂತ್ರಾಂಗ ರೋಗ ಶಸ್ತ್ರಚಿಕಿತ್ಸ ಶಸ್ತ್ರಚಿಕಿತ್ಸಕರು ಅವರು, ಮತ್ತು ನೇತ್ರ ತಜ್ಞರು ಶಸ್ತ್ರಚಿಕಿತ್ಸಕರು ಆಗಿರುವಂತಹ ಶ್ರೀ ಶ್ರುತಿ ಹೆಗಡೆ, ಡಾಕ್ಟರ್ ಶ್ರೀ ಶ್ರುತಿ ಹೆಗಡೆ ಅವರು, ಇವರುಗಳು ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಶಿರಸಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಶಿವಮೊಗ್ಗದಿಂದ ಡಾಕ್ಟರ್ ಪೂಜಾ ಕೃಷ್ಣಪ್ಪ ಅವರು ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂದರೆ ಉದರ ರೋಗ ತಪಾಸಣೆಯ ತಜ್ಞರು, ಡಾಕ್ಟರ್ ಕಿರಣ್ ಭೀಮೇಶ್ವರ್ ಅವರು ಕಾರ್ಡಿಯಾಲಜಿಸ್ಟ್, ಹೃದ್ರೋಗ ತಜ್ಞರು, ಅಪರ್ಣಾ ಶ್ರೀವತ್ಸ ಇವರು ಮೆಡಿಕಲ್ ಆಂಕಾಲಜಿಸ್ಟ್ ಅಂದರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ super specialist, doctor Abhilash K N ಇವರು ಜನರಲ್ ಮೆಡಿಸಿನ್, ಈ ತಜ್ಞರುಗಳು ಭಾಗವಹಿಸ್ತಾ ಇದ್ದಾರೆ.
ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಸಂದರ್ಭದಲ್ಲಿ ಗಂಗಾವಳಿ ನದಿಯಲ್ಲಿ ನಾಪತ್ತೆಯಾಗಿದ್ದ ಬೆಂಚ್ ಲಾರಿ ಅವಶೇಷಗಳನ್ನು ಮುಳುಗು ತಜ್ಞ ಈಶ್ವರ್ ಮಲ್ಪೆ ಪತ್ತೆ ಹಚ್ಚಿ ಹಗ್ಗ ಕಟ್ಟಿ ಮೇಲಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಶೋಧ ಕಾರ್ಯ ಇನ್ನಷ್ಟು ತೀವ್ರಗೊಂಡಿದೆ. ಈ ಗುಡ್ಡ ಕುಸಿತದ ದುರಂತದಲ್ಲಿ ನಾಪತ್ತೆಯಾಗಿ ಆರಂಭದಿಂದಲೂ ಹಲವರಲ್ಲಿ ಕುತೂಹಲ ಮೂಡಿಸಿ ಎಲ್ಲೆಡೆಗೆ ವೈರಲ್ ಆಗುತ್ತಿದ್ದ ಕೇರಳ ಮೂಲದ ಅರ್ಜುನ್ ಈತನ ಬೆಂಚ್ ಲಾರಿಯ ಕುರುಹು ಕೊನೆಗೂ ಇದರೊಂದಿಗೆ ಪತ್ತೆಯಾದಂತಾಗಿದೆ. ಮುಂಡಗೋಡ್ನಲ್ಲಿ ನಡೆದ ಹದಿನಾಲ್ಕನೇ ವರ್ಷದ ವಯೋಮಿತಿಯೊಳಗಿನ ಪ್ರಾಥಮಿಕ ಶಾಲೆಯ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಸಿರ್ಸಿಯ ಆವೆಮರಿಯ ಪ್ರಾಥಮಿಕ ಶಾಲೆಯ ವಾಲಿಬಾಲ್ ತಂಡ ಪ್ರಥಮ ಸ್ಥಾನ ಪಡೆದು ಸಿದ್ದಾಪುರದಲ್ಲಿ ನಡೆಯಲಿರುವ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದೆ. ಈ ಮಕ್ಕಳಿಗೆ ತರಬೇತುದಾರರಾಗಿ ರಾಜೇಶ್ ಡಿಸೋಜ ಮತ್ತು ಚೇತನ್ ನಿಲಿಕಣಿ ಮಾರ್ಗದರ್ಶನ ನೀಡಿದ್ದರು. ಬಿಸಲ್ಕೊಪ್ಪ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ನೆರವೇರಿತು. ತಾಲೂಕಿನ ಉಳ್ಳಾಲಕೊಪ್ಪ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ತಾಲೂಕು ಶಿಕ್ಷಣಾಧಿಕಾರಿ ನಾಗರಾಜ್ ಸಿ ನಾಯ್ಕ್ ಉದ್ಘಾಟಿಸಿ ಮಾತನಾಡಿ, ಮಕ್ಕಳಲ್ಲಿ ಕಲಿಕೆಯ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಅತಿ ಮುಖ್ಯ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂದು ನಾಣ್ಣುಡಿಯಂತೆ ವಿದ್ಯಾರ್ಥಿಗಳ ಬದುಕಿನಲ್ಲಿ ಚಿಕ್ಕವರಿರುವಾಗಲೇ ಅವರಿಗೆ ಉತ್ತಮ ಸಂಸ್ಕೃತಿಯನ್ನು ನೀಡಿ ಅವರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು ಎಂದರು.
ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಇಂದ ಮಕ್ಕಳಿಗೆ ಪಾಠವನ್ನ, ಹಾಗೆ ಸ್ವ- ಕ್ರೀಡಾಕೂಟವನ್ನ, ಹಾಗೆ ಪ್ರತಿಭಾ ಕಾರಂಜಿಗಳಂತ ಅನೇಕ ಕಲ್ಚರ್ ಆಕ್ಟಿವಿಟಿಗಳನ್ನ ನಮ್ಮಲ್ಲಿ ಗುರುತಿಸಿ ಅದರನ್ನ ಪ್ರೋತ್ಸಾಹಿಸುವಲ್ಲಿ ತುಂಬಾ ಮುಂಚೂಣಿಯಲ್ಲಿದ್ದಾರೆ. ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ಇದು ನಮಗ್ ಬೇಕಾಗಿರೋದು ಇದು. ಆ ಅಂತ ಮಕ್ಕಳನ್ನ ನಾವು ಗುರುತಿಸ್ಬೇಕು. ಈ- ಇದೊಂದೇ ಮಗು ಅಲ್ಲ, ಇನ್ನೂ ತುಂಬಾ ಮಕ್ಕಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಮಗುವಿಗೆ ಇನ್ನು ಭವಿಷ್ಯ ತುಂಬಾ ಇದೆ. ಈ ಹಂತದಲ್ಲಿ ಇಷ್ಟೊಂದು ಪ್ರತಿಭೆಯನ್ನ ತೋರಿಸಿದಾಳಂದ್ರೆ ಆ ಮುಂದಿನ ದಿನದಲ್ಲಿ ಅವಳು ಪ್ರೌಢ ಆ, ಅವರನ್ನ ಪ್ರೋತ್ಸಾಹಿಸುವಂತ ಅಗತ್ಯ ಇಲ್ಲಿದೆ. ಇದರ ಜೊತೆಗೆ ಈಗಾಗಲೇ ತಮಗೆ.
ಮುಂಡಗೋಡ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯ ಪ್ರಾಥಮಿಕ ಶಾಲೆಯ ಹದಿನಾರು ವರ್ಷದ ವಯೋಮಿತಿಯ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಸಿರ್ಸಿ ತಾಲೂಕಿನ ಗಿಡಮಾವಿನಕಟ್ಟದ ಪ್ರತಿಭಾನ್ವಿತ ವಿದ್ಯಾರ್ಥಿ ಯುಕ್ತ ರಾಘು ಶೆಟ್ಟಿ ಡಾನ್ ಬಾಸ್ಕೋ ಶಾಲೆಯ ಎಂಟನೇ ತರಗತಿಯ ವಿದ್ಯಾರ್ಥಿನಿಯಾಗಿದ್ದು, ನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ವಿದ್ಯಾರ್ಥಿನಿಯ ಸಾಧನೆಗೆ ಶಾಸಕ ಭೀಮಣ್ಣ ನಾಯ್ಕ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ.
ಇಂದಿರಾನಗರ್ ಮುಂಡಗೋಡ್, ಸಹಿ ಪ್ರಾಶಾಲೆ ಕೋಲ್ ಸಿರ್ಸಿ ಸೀತಾಪುರ್, ಸಹಿ ಪ್ರಾಶಾಲೆ ಭಾಷಿ ಸಿರ್ಸಿ. ದಯವಿಟ್ಟು ಖೋಖೋ ಪಂದ್ಯದ ಕ್ರೀಡಾಪಟುಗಳು ಖೋಖೋ ಮೈದಾನಕ್ಕೆ ತೆರಳಬೇಕು.
ಸಿರ್ಸಿ ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸನಕೊಪ್ಪ ವಲಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಬದನಗೋಡ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಬದನಗೋಡ ಗ್ರಾಮ ಪಂಚಾಯತ್ ಪಿಡಿಒ ಪಿಬಿ ಲಂಬಾಣಿ, ಪರಮೇಶ್ವರ್, ಸದಸ್ಯರುಗಳಾದ ಲೋಕೇಶ್ ನೆರಲ್ಗಿ, ಶ್ರೀಮತಿ ಲಕ್ಷ್ಮೀ ಚರಂತಿಮಠ, ಸಿರ್ಸಿ ತಾಲೂಕು ಆಸ್ಪತ್ರೆ ಅಧಿಕಾರಿಗಳ ಶ್ರೀಮತಿ ಗೌರಿ ನಾಯ್ಕ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಮಂಜುನಾಥ್ ಹಾಗೂ ಸಿಬ್ಬಂದಿಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಿಆರ್ಪಿ ಶ್ರೀಮತಿ ಕವಿತಾ ಕುರ್ಡೇಕರ್ ಉಪಸ್ಥಿತರಿದ್ದರು.
ಸೊ ಇದರಲ್ಲಿ ನಾವು ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಲ್ಲಿ, ಗ್ರಾಮಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ಸೊ ಇಂತಹ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡು, ಸೊ ಅದರಲ್ಲಿ ಮುಖ್ಯವಾಗಿ ಕೆಲವೊಂದು ಜನರ ಗುಂಪು ಇರುತ್ತೆ, ಅವುಗಳನ್ನು ನಾವು ಟಾರ್ಗೆಟ್ ಮಾಡ್ಕೊಂಡು ಈ ಒಂದು ಪ್ರೋಗ್ರಾಮ್ಗಳನ್ನ ಮಾಡುವಂಥದ್ದು. ಸೊ ಮುಖ್ಯವಾಗಿ ನಾವು ಅದನ್ನು ನೋಡಬೇಕಾದಾಗ ಗರ್ಭಿಣಿಯರು, ಬಾಣಂತಿಯರು, ಹದಿಹರೆಯ ವಯಸ್ಸಿನ ಹೆಣ್ಣು ಮಕ್ಕಳು ಮತ್ತು ಚಿಕ್ಕ ಮಕ್ಕಳು, ಇವರನ್ನೆಲ್ಲರನ್ನೂ ಗಮನದಲ್ಲಿಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಅದರ ಮಹತ್ವವನ್ನು ತಿಳಿಬೇಕು ಅಂತ. ಸೊ ಮಕ್ಕಳಲ್ಲಿ ಯಾವುದೇ ರೀತಿಯ ಆ, ವ- ಪೋಷಣೆಗಳ ಕೊರತೆಗಳು ಆಗಬಾರ್ದು. ಸೊ ಯಾವ ಪೋಷಣೆಗಳು ಅತಿ ಮುಖ್ಯವಾಗಿ ಬೇಕಾಗಿರುತ್ತೆ, ಸೊ ಯಾವ ಪೋಷಣೆಗಳಿಂದ ಮತ್ತು ಯಾವ ಪೋಷಕಾಂಶಗಳಿಂದ ಮಕ್ಕಳ ಬೆಳವಣಿಗೆ ಬೇಕಾಗಿರುತ್ತೆ, ಸೊ ಮಕ್ಕಳಿಗೆ ಯಾವುದೇ ರೀತಿಯ ಪೂರಕ ಆಹಾರಗಳನ್ನು ನೀಡಬೇಕು ನಾವು. ಸೊ ಪ್ರತಿಯೊಂದನ್ನು ಕೂಡ ಈ ಒಂದು ಮಾಹಿತಿಗಳನ್ನ ಈ ಒಂದು ಸಪ್ತಾಹದಲ್ಲಿ ಅಥವಾ ಈ ಒಂದು ತಿಂಗಳ ಈ ಒಂದು ಒಂದು ಪೂರ್ತಿ ತಿಂಗಳ ಕಾರ್ಯಕ್ರಮದಲ್ಲಿ ಸೊ ಪ್ರತಿಯೊಬ್ಬ ಮಕ್ಕಳಿಗೂ ಆಯ್ತು, ಶಾಲೆ ಮಕ್ಕಳಿಗಾಯ್ತು ಅಥವಾ ಗರ್ಭಿಣಿ ಬಾಣಂತಿಯರಿಗಾಯ್ತು ಈ ಒಂದು ತಿಳಿಸುವಂತ ಇದೊಂದು ಮಹತ್ವದ ದಿನ ಅಥವಾ ಮಹತ್ವದ ಒಂದು ಆಚರಣೆ ಆಗಿದೆ ಇವತ್ತಿನ ಮಾಸಾಚರಣೆ ಅನ್ನುವಂಥದ್ದು. ಸೊ ಹಾಗಾಗಿ ಸೊ ಎಲ್ಲರಿಗಿಂತ ಮೊದಲಾಗಿ ತಿಳಿಸೋದೇನಂದ್ರೆ, ಸೊ ಮಕ್ಕಳಲ್ಲಿ ನಾವು ಪೋಷಣೆಗಳ ಬಗ್ಗೆ ಅಥವಾ ಪೋಷಕಾಂಶಗಳ ಬಗ್ಗೆ ತಿಳುವಳಿಕೆ ಕೂಡ ನೀಡಬೇಕಾಗಿದೆ ತಂದೆ ತಾಯಿಗಳಿಗೆ. ಜೊತೆಗೆ ಹದಿಹರೆಯ ವಯಸ್ಸಿನವರು ಮತ್ತು ಗರ್ಭಿಣಿ ಬಾಣಂತಿಯರಿಗೂ ಕೂಡ ಅಷ್ಟೇ ಅವಶ್ಯಕವಾದ ಪೋಷಕಾಂಶಗಳ ಮಾಹಿತಿಗಳನ್ನು ಕೂಡ ನೀಡಲೇಬೇಕಾಗುತ್ತೆ. ಸೊ ಮೊದಲಾಗಿ ನಾವು ಹೇಳೋದಾದ್ರೆ, ಹುಟ್ಟಿದ ಮಗುವಿಗೆ ನಾವು ಮೊದಲು ಆರು ತಿಂಗಳ ತನಕನೂ ಕೂಡ ಎದೆ ಹಾಲು ಬಿಟ್ಟು, ತಾಯಿ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬೇಡಿ ಅಂತ ಹೇಳ್ತೀವಿ. ಸೊ ಯಾಕಂತ ಹೇಳಿದ್ರೆ ತಾಯಿ ಎದೆ ಹಾಲು ಅಷ್ಟು ಪರಿಪೂರ್ಣವಾದ ಆಹಾರ ಆಗಿರುತ್ತೆ. ಸೊ ತಾಯಿ ಎದೆ ಹಾಲಿನಲ್ಲಿ ಮಗುವಿಗೆ ಬೇಕಾದಂತ ಪ್ರತಿಯೊಂದು ಪೋಷಕಾಂಶಗಳು ಕೂಡ ಸಿಗ್ತವೆ. ನೀರಿನಿಂದ ಹಿಡಿದು ಪ್ರತಿಯೊಂದು ವಿಟಮಿನ್ಗಳು ಕೂಡ ತಾಯಿ ಎದೆ ಹಾಲು ಸಿಗೋದ್ರಿಂದ ಸೊ ಮಗುವಿಗೆ ಏನಾಗುತ್ತೆ ಅಂದ್ರೆ ಆರು ತಿಂಗಳ ತನಕ ಅದು ರೋಗ ನಿರೋಧಕ ಶಕ್ತಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಜೊತೆಗೆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ತಾಯಿ ಎದೆ ಹಾಲು ಅಷ್ಟೇ ಪರಿಪೂರ್ಣವಾಗಿ ಬೇಕಾಗಿರುತ್ತೆ. ಸೊ ಆರು ತಿಂಗಳಾದ ಮೇಲೆ ನಮಗೆ ಏನೇನು ಕೊಡಬೇಕು, ಇದು ನಮ್ಮಲ್ಲಿರುವಂತ ತಂದೆ ತಾಯಿಗಳಿಗೆ ಅಥವಾ ಜನಸಾಮಾನ್ಯರಿರುವಂತ ಕೆಲವೊಂದು ಪ್ರಶ್ನೆಗಳಾಗಿರುತ್ತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಪಿ ಕಾಲೋನಿಯಲ್ಲಿ ನಡೆದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಕಿರಿಯ ಹಿರಿಯ ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿಗಳು ಭಾಗವಹಿಸಿ ಉತ್ತಮ ಸಾಧನೆ ಮಾಡಿದ್ದಾರೆ. ಲಯನ್ಸ್ ಶಾಲೆಯ ಒಟ್ಟು ಇಪ್ಪತ್ತೇಳು ಸ್ಪರ್ಧೆಗಳಿದ್ದು, ಹದಿನೆಂಟು ಸ್ಪರ್ಧೆಗಳಲ್ಲಿ ವಿದ್ಯಾರ್ಥಿಗಳು ಬಹುಮಾನವನ್ನು ಗಳಿಸಿರುವುದು ಶಾಲೆಯ ಶೈಕ್ಷಣಿಕ ಗುಣಮಟ್ಟಕ್ಕೆ ಸಾಕ್ಷಿಯಾಗಿದೆ. ಈ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯಲ್ಲಿ ಏಳು ಪ್ರಥಮ, ಎಂಟು ದ್ವಿತೀಯ, ಮೂರು ತೃತೀಯ ಸ್ಥಾನ ಗಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.